ಇವತ್ತಿಗೂ ಸರ್ ಅಪ್ಪು ಬಾಸ್ ತೀರೋಗಿ 40 ತಿಂಗಳು. ಅಪ್ಪು ಬಾಸ್ ಹೆಸರಲ್ಲಿ ಪ್ರತಿ ತಿಂಗಳು 29ನೇ ತಾರೀಕು ನೂರಾರು ಜನಕ್ಕೆ ಆ ಡೇಟಲ್ಲಿ ಅನ್ನದಾನ ಮಾಡಿಸ್ತಾ ಇದ್ದೀವಿ. ಫೇಕ್ ಐಡಿ ಚರ್ಚೆ ಪದಗಳು ನಿಮಗೆ ತಾಕತ್ತು ಅನ್ನೋದಿದ್ರೆ, ದಮ್ಮು ಅನ್ನೋದಿದ್ರೆ ನಾನು ಓಪನ್ ಆಗಿ ಹೇಳ್ತೀನಿ ಸರ್. ಏನಾದರೂ ನೀವು ಮಾಡ್ತೀರಾ ಟ್ರೋಲು, ನಿಮ್ಮ ಐಡಿ ಹಾಕೊಂಡು ನೀವು ತಾಕತ್ತಾಗಿದ್ರೆ ಮಾಡಿ. ಯಾರೇ ಹೀರೋ ಆಗಿಲ್ಲ ಸರ್, ಆ ಅಭಿಮಾನಿಗಳು ಎಷ್ಟು ಉಳ್ಸೋ ಕೆಲಸ ಮಾಡಬೇಕು. ಅದು ಬಿಟ್ಬಿಟ್ಟು ನಿಮ್ಮ ಹೀರೋನ ಬಿಲ್ಡಪ್ ತಗೊಳಕ್ ಹೋಗಿ ನಮ್ಮ ಹೀರೋನ ಡಮ್ಮಿ ಮಾಡಕ್ ಹೋದ ಅಂತಂದ್ರೆ ನಿಮ್ಮ ಹೀರೋನೇ ಅಲ್ಲಿ ಡಮ್ಮಿ ಆಗೋದು. ನಿಮ್ಮ ಹೀರೋನ ಬೆಳ್ಸಕ್ ಹೋಗಿ ಅವ್ರಿಗೆ ಫೋಟೋಗಳು ಹಾಕೊಂಡು ಇನ್ನೊಬ್ಬ ಹೀರೋನ ನೀವೇನೇ ಆಗು ಅವ್ರು ಹಂಗೆ ಹಿಂಗೆ ಅಂತ ತಿಳ್ಕೊಂಡೋದ್ರು ಏನೇ ಆದ್ರೂ ಇಡೀ ಕರ್ನಾಟಕ ಅಲ್ಲ ಇಡೀ ವಿಶ್ವಕ್ಕೆ ಗೊತ್ತು ಅಣ್ಣವ್ರ ಕುಟುಂಬ ಏನು ಅಂತ. ಅದು ಯಾರು ದುಡ್ಡು ಕೊಟ್ಟು ಕರ್ಸಿ ಮಾತಾಡೋದಲ್ಲ ಸರ್, ಅಭಿಮಾನ. ಅಭಿಮಾನ ಬಂದ್ಬಿಟ್ಟು ಉಡ್ಸ್ಕೊಂಡ್ ಬಂದಿದ್ದಾರೆ. ಅಭಿಮಾನ ಬಂದ್ಬಿಟ್ಟು ಇದ್ದ ಅಂತಂದ್ರೆ ಅಣ್ಣವ್ರ ಕುಟುಂಬಕ್ಕೆ ಇದಾರಲ್ಲ ಸರ್, ಆ ಥರ ಅಭಿಮಾನಿಗಳು ಇರಬೇಕು.
ಪರಿವರನ್ನು ಗೆದ್ದ ಮಾತ್ರಕ್ಕೆ ನೀನು ಅಜಯನಲ್ಲ. ನಿನಗೆ ತಾಕತ್ತಿದ್ರೆ ನನ್ನ ಹತ್ರ ಬೆಟ್ಕಟ್ಟು.
86ರಲ್ಲಿ ಬೆಟ್ಟದ ಹೂವು ಚಿತ್ರದ ಅವಾರ್ಡ್ ಬಂದಾಗ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನಾನು ಸನ್ಮಾನ ಮಾಡಿದೆ. ಯುವಜನ ಸಂಸ್ಥೆ, ನಂದು ಕಲಾರಂಜನ ಸಂಸ್ಥೆ ಇತ್ತು. ಚೆನ್ನೇಗೌಡರು, ಆಮೇಲೆ ಬಂಗಾರದ ಮನುಷ್ಯದ ಗೋಪಾಲ್ ಲಕ್ಷ್ಮಣ್ಣವರು, ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಮಲಾ ಹಂಪನವರು ಎಲ್ಲರೂ ಉಪಸ್ಥಿತಿನಲ್ಲಿ ನಮ್ಮ ಅಪ್ಪು ಸರ್, ಚಿಕ್ಕ ಹುಡುಗ 10 ವರ್ಷ, ಅವನಿಗೆ ಸನ್ಮಾನ ಮಾಡಿದ ಕೀರ್ತಿ ಅಂದರೆ ನನಗೆ ಬಹಳ ಒಂದು ಸಂತೋಷ. ನನಗೆ ನಾನೇ ಸನ್ಮಾನ ಮಾಡಿದ್ದು. ನನ್ನ ಹೆಸರು ನಾಗೇಂದ್ರ ಕುಮಾರ್ ಜೈನ್ ಅಂತ. ಗಗನ ಕುಸುಮ ಅಂತ ನೋಡಿ ಪಿಕ್ಚರ್ ಬಡ್ ನಡೀತಾ ಇದ್ದಾರೆ, ಅದ್ರ ಡೈರೆಕ್ಟ್ರು. ನೋಡಿ ಇಲ್ಲಿ ಇಲ್ಲೊಂದು ತೋರಿಸ್ತೀನಿ, ನಿಮಗೆ ಆಶ್ಚರ್ಯ ಆಗ್ಬೋದು. ನಾವು ಅವ್ರದ್ದು ಎಷ್ಟನ್ನು ಅಭಿಮಾನ ಇದೆ ಅಂದರೆ ನೋಡಿ, ಅದಿಟ್ಕೊಂಡೇ ಮಾಡಿದ್ದೇನೆ.
ಅಲ್ಲಿ ತೋರಿಸು, ಅಲ್ಲಿ ತೋರಿಸು. ತುಂಬ ಘಟನೆಗಳಿದ್ದಾವೆ ನಮ್ಮ ಅಪ್ಪು ಬಾಸ್ದು. ಚಿಕ್ಕ ಮಕ್ಕಳು ಸರ್, ಈಗ ಒಂದು ವರ್ಷ ಮಕ್ಕಳು, ಈಗ ಇನ್ನೂ ಅಪ್ಪು ಸಿನಿಮಾಗಳೇ ನೋಡಿರಲ್ಲ. ಆ ಮಕ್ಕಳುಗಳು ಅಪ್ಪು ಬಾಸ್ ಬಗ್ಗೆ ಮಾತಾಡ್ತಾರೆ ನೋಡಿ. ಇವರು ಎಷ್ಟು ಏಜ್ ನೋಡಿ, ಇವರು ಬಂದು ಸ್ವಯಂವಾಗಿ ಮಾತಾಡ್ತಾರೆ ಅಂದರೆ ಅದು ಯಾರು ದುಡ್ಡು ಕೊಟ್ಟು ಕರೆಸಿ ಮಾತಾಡೋದಲ್ಲ ಸರ್, ಅಭಿಮಾನ. ಆ ಅಭಿಮಾನ ಬಂದ್ಬಿಟ್ಟು ಉಡ್ಸ್ಕೊಂಡ್ ಬಂದಿದ್ದಾರೆ.
ವಿಷಯ, ಅವರು ಎಷ್ಟು ಜ್ಞಾಪಕ ಶಕ್ತಿ ಅಂದರೆ ಸನ್ಮಾನ ಮಾಡಿದ್ದು 86ರಲ್ಲಿ. ಈಗ ಅಣ್ಣವರು ರಾಘವೇಂದ್ರ ರಾಜ್ಕುಮಾರ್ ಅಣ್ಣವರು ಅವ್ರದ್ದೊಂದು ಪಿಕ್ಚರು ಒಂದು ರಿಲೀಸ್ ಆಯಿತು ಫಂಕ್ಷನ್, ಅದೇ ನಮ್ಮ ಚಾಮರಾಜಪೇಟೆ ಕಲಾಭವನದಲ್ಲಿ. ನನ್ನನ್ನು ಕರೆದಿದ್ರು, ಹೋಗಿದ್ದೆ ಸರ್. ಅವರು ಇಳಿದು ಬರುವಾಗ ಎಲ್ಲ ಅಭಿಮಾನಿಗಳು ಮಾಮೂಲು ಸದ ಅವರು ಫ್ರೀ ಆದಮೇಲೆ ನಾನು ನಮಸ್ಕಾರ ಪುನೀತ್ ಅವರೇ ಅಂದೆ. ಅಂಕಲ್ ಗೊತ್ತಾಗಲಿಲ್ಲ ಅಂದ. ನಿನಗೆ ಸನ್ಮಾನ ಚಿಕ್ಕ ಹುಡುಗ ಮಾಡಿದಾಗ ಜ್ಞಾಪಕ ಇದೆಯಾ ಕನ್ನಡ ಸಾಹಿತ್ಯ ಜೈನ್ ಅಂಕಲ್ ಅಂತ ಕೈ ಇಟ್ಬಿಟ್ಟೆ ಸರ್. 30 ವರ್ಷ ಆದ್ರೂ ಜೈನ್ ಅಂಕಲ್ ಅನ್ನೋದು ಅವ್ನ ಮನಸ್ಸಲ್ಲಿ ಇದೆಯಲ್ಲ, ಅದು ನನಗೆ ತುಂಬ ಸಂತೋಷ ಆಯಿತು. ನಮ್ಮ ಮನೆ ಹುಡುಗರು ಯಾರೇ ಆಗಲಿ ಅಭಿಮಾನಿ ಅಂದರೆ ರಾಜ್ಕುಮಾರ್ ಬಗ್ಗೆ ಎಲ್ಲ ಫಿಲಮ್ಮು ನೋಡಿದ್ದೀನಿ, ಯಾವುದೂ ಇಲ್ಲ. ಅದು ಎಷ್ಟು ಸಲ ನೋಡಿದ್ರೆ ನಮಗೆ ಗೊತ್ತಿಲ್ಲ, ಬಟ್ ಎಲ್ಲ ಫಿಲಮಲ್ಲೂ ಒಂದು ಮೆಸೇಜ್ ಇರುತ್ತೆ, ಯಾವುದೇ ರೀತಿ ಅಧ್ವಾನ ಇಲ್ಲ. ನನಗೂ ಅದೇ ಒಂದು ಸ್ಪಿರಿಟಿಂದನೇ ನಾನು ಈ ಗಗನ ಕುಸುಮ ತೆಗೆದಿರೋದು. ಯಾಕೆಂದರೆ ಎಲ್ಲೂ ಒಂದು ಅಧ್ವಾನ ಇಲ್ಲ, ಡಿಸೆಂಟಾಗಿ ಜನ ನೋಡೋದಲ್ಲ.
ಅವ್ರಿಗೆ ಈ ಪಿಕ್ಚರ್ ಮಾಡೋದಕ್ಕೆ, ಆ ಗಗನ ಕುಸುಮ ಮಾಡೋದಕ್ಕೆ ನನಗೆ ಅಪ್ಪುನೇ ಪ್ರೇರಣೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಅಪ್ಪು ಅವ್ರ ಹತ್ರ ಮಾತಾಡಿದ್ದೆ ಈ ಫಿಲಮ್ ಬಗ್ಗೆ, ಬನ್ನಿ ಅಂತ ಹೇಳಿದ್ರು, ಅಷ್ಟರೊಳಗೆ ಹೋಗ್ಬಿಟ್ರು. ಆದರೆ ಬೇರೆಯವ್ರನ್ನ ಹಾಕೊಂಡು ಮಾಡಿದ್ವಿ. ಆದರೆ ಅಪ್ಪು ಸ್ಮರಣೆ ಇಟ್ಕೊಂಡೇ ನಾವು ಮಾಡಿದ್ವಿ.
ಫ್ಯಾನ್ಸ್ಗಳ ಬಗ್ಗೆ ಮಾತಾಡ್ತಾ ಇದ್ರೆ ಏನೇನೆಲ್ಲ ಕೆಲಸ ಕಾರ್ಯಗಳೆಲ್ಲ ಮಾಡಿದ್ದಾರೆ ಅಂತ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಷ್ಟು ಬಳಗ ಇರ್ತಾರೆ ಸರ್, ಅವ್ರು ಯಾರು ಫ್ಯಾನ್ಗಳು ಅಲ್ಲ, ಬಟ್ ತಂದು ಹಾಕುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ನಾವು ಸ್ಟಾರ್ಸ್ಗಳಿಗೆ ಏನೋ ಯಾವ್ದಾದ್ರು ಪ್ರಶ್ನೆ ಮಾಡಿದ್ರು ನಾವು ಚೆನ್ನಾಗೇ ಇದ್ದೀವಿ, ಬಟ್ ಹೊರಗಡೆ ನಡೀತಾ ಇರುವಂಥ ಪೋಸ್ಟ್ಗಳು ಹಾಕುವಂಥದ್ದು ಅದು ಬೇರೆ ರೀತಿಲಿ ಆಗ್ತಾ ಇದೆ, ಬಿಟ್ರೆ ನಾವುಗಳು ಚೆನ್ನಾಗಿರ್ತೀವಿ ಅಂತ ಹೇಳ್ತಾರೆ. ಇವತ್ತಿಗೂ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಇದರೆಲ್ಲ ಪೋಸ್ಟ್ ಎಲ್ಲ ಹಾಕೋರು ತುಂಬ ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡುವಂಥದ್ದು ಅವೆಲ್ಲವೂ ಕೂಡ ನಾವು ಗಮನಿಸಿದ್ವಿ. ಇನ್ನು ಅಶ್ವಿನಿ ಮೇಡಮ್ ಬಗ್ಗೆನೂ ಒಂದಷ್ಟು ಪೋಸ್ಟ್ಗಳು ವೈರಲ್ ಆಗುವಂಥದ್ದೆಲ್ಲ ನೋಡಿದ್ವಿ.
ಹೌದು ಹೌದು ಹೌದು
ಅಂಥ ಒಂದು ಫೇಕ್ ಅಭಿಮಾನಿಗಳಿಗೆ ಏನು ಹೇಳ್ತೀವಿ
ಸರ್? ಅದೇ ಹೇಳ್ತಾರೆ ಸರ್, ಅಭಿಮಾನ ಬಂದ್ಬಿಟ್ಟು ಇದ್ದ ಅಂತಂದರೆ ಅಣ್ಣವ್ರ ಕುಟುಂಬಕ್ಕೆ ಇದಾರಲ್ಲ ಸರ್, ಆ ಥರ ಅಭಿಮಾನಿಗಳು ಇರಬೇಕು. ನಿಮ್ಗೆ ಅದಕ್ಕೆ ಉದಾಹರಣೆ ಕೊಟ್ಟಿದ್ದು, ಪ್ರತಿಯೊಂದೂ ಮಾಡ್ದ ಅಂತಂದರೆ ಅಪ್ಪು ಬಾಸ್ ಹೆಸರಲ್ಲಿ ಜನಗಳಿಗೆ ಯೂಸ್ ಆಗೋಂಥ ಕೆಲಸಗಳೇ ಮಾಡೋದು ಸರ್. ನಾನು ಇದುವರೆಗೂ ಹೇಳ್ತಾ ಇಲ್ಲ ಸರ್, ನಾನು ಇಷ್ಟು ಸಿನಿಮಾಗಳೆಲ್ಲ ಮಾಡಿದ್ದೀನಿ, ನಮ್ಮ ಬೇರೆ ಬೇರೆ ಅಭಿಮಾನಿಗಳು ಮಾಡ್ತಾರೆ. ಅಪ್ಪು ಬಾಸು ಹೇಳಿರೋದು ಸುಮಾರು ಮಾತುಗಳನ್ನ ನಾವು ಅದನ್ನ ಮಾತ್ರನೇ ಇನ್ಸ್ಪಿರೇಷನ್ ಅಂತ ತಗೊಂಡು ನಾನು ಈ ಸುಮ್ಮನೆ ಹಾಲಭಿಷೇಕ ಮಾಡಿಸೋದು ವೇಸ್ಟ್ ಮಾಡಲ್ಲ ಸರ್ ದುಡ್ಡು ನಾನು. ಏನಕ್ಕಂದರೆ ಅಭಿಮಾನಿಗಳು ನೋಡಿ ಹಾರ ಹಾಕೋಕ್ಕೆ ಇದು ಮಾಡ್ತಾರೆ, ಮತ್ತು ಏನಕ್ಕಾದರೂ ಕೇಳ್ತಾರೆ. ಅದಕ್ಕೆ ಯಾರು ಮಾಡ್ತೀರೋ ನೀವು ಮಾಡೋರು ಮಾಡಿ. ನಂದು ಸರ್, ನಂದು ಕ್ಯಾರೆಕ್ಟ್ರ್ ಅಷ್ಟೇ. ನಾನು ಹುಟ್ಟು ಬೆಳೆದಿರೋದು, ನಾವು ನಡ್ಕೊಂಬಂದಿರೋದೆಲ್ಲ ಅಣ್ಣವರಿಂದ ನಾವು ನೋಡ್ಕೊಂಡು ಬಂದಿರೋದು. ಅಣ್ಣವ್ರದ್ದು ನನ್ನ ಜೊತೆಯಲ್ಲಿ ಸ್ಟಾರ್ಟಿಂಗ್ ಫೋಟೋ ಇರಿಸಿ ತೋರಿಸ್ತೀನಿ ಬೇಕಾದ್ರೆ ನಿಮಗೆ. ಆಗ ಒಂದು ಮಾತು ಹೇಳಿದ್ರು ಅಣ್ಣವರು, ಪಾರ್ವತಮ್ಮ ಅವರು ಒಂದು ಮಾತು ಹೇಳಿದರು, ದುಡ್ಡು ಕಾಸು ಕೇಕುನೂ ಅಷ್ಟೇ ಸರ್ ತರಬೇಡಿ ಅಂತ ಹೇಳಿದರು. ಕೇಕು ತಗೊಂಬಂದ್ಬಿಟ್ಟು ಒಂದು ಕಟ್ ಮಾಡಿ ಸರ್, ಸುಮಾರು ನೂರಾರು ಜನ ಕೇಕ್ಗಳು ಕಟ್ ಮಾಡಿ ಅದನ್ನೆಲ್ಲ ತಿಂದವರೇ ತಿಂದು ತುಂಬ ವೇಸ್ಟ್ ಆಗೋ ಬದಲು ಹಸ್ದೋರು ಕೊಡಿ, ಒಂದು ಯಾವುದಾದ್ರು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಇಲ್ಲ ಆಶ್ರಮಗಳು ಕೊಡಿ, ಈ ರೀತಿ ಒಳ್ಳೆ ಕೆಲಸ ಮಾಡ್ಕೊಂಡೋಗಿ ಅಂತ ನಮ್ಗೆ ಅಣ್ಣವರು ಪಾರ್ವತಮ್ಮ ಅವ್ರು ಹೇಳ್ಕೊಟ್ಟಾದ್ಮೇಲೆ ಅದನ್ನು ಮುಂದುವರ್ಸ್ಕೊಂಡು ಅದೇ ದಾರಿಲಿ ಹೋಗ್ತಾ ಇದೆ. ಮತ್ತು ನಮ್ಮ ಅಪ್ಪು ಬಾಸ್ ಅವರು ಹೇಳಿದರು, ಈ ಹಾಲಾಭಿಷೇಕಗಳು ಮಾಡೋದು, ಈ ಕಟೌಟ್ಗೆ ಹಾರಗಳು ಹಾಕೋದು ಅದೆಲ್ಲ ಮಾಡುವ, ಅದ್ರ ಬದಲು ಒಂದು ಇದು ಮಾಡಿ ಅಂತ. ಅದೇ ರೀತಿ ನಾವು ಪ್ರತಿಯೊಂದೂ ಏನಾದರೂ ಒಂದು ಅಪ್ಪು ಬಾಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್, ನಮ್ಮದು ಅನ್ನದಾನಕ್ಕೆ ಮುಖ್ಯವಾಗಿ ಪ್ರಾಮುಖ್ಯತೆ ಕೊಡ್ತೀನಿ ಸರ್. ನಮ್ಮ ಕೈಯಲ್ಲಾದ ಅಂದರೆ ನಾವೇ ಪಲಾವಾಗಿಲ್ಲ ಮಾಡ್ಸ್ಕೊಂಬಂದು ದಾನ ಮಾಡಿಸ್ತೀವಿ, ಇಲ್ಲ ಯಾರು ಮಾಡ್ತಾವ್ರಂದ್ರೆ ಒಂದು ಅಕ್ಕಿ ಮೂಟೆ ಇಸ್ಕೊಡೋದು, ನಮ್ಮ ಕೆಲಸ ಕಾರ್ಯಗಳು ಈ ರೀತಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಇವತ್ತಿಗೂ ಸರ್ ಅಪ್ಪು ಬಾಸ್ ತೀರೋಗಿ 40 ತಿಂಗಳು ಅಪ್ಪು ಬಾಸ್ ಹೆಸರಲ್ಲಿ ಪ್ರತಿ ತಿಂಗಳು 29ನೇ ತಾರೀಕು ನೂರಾರು ಜನಕ್ಕೆ ಆ ಡೇಟಲ್ಲಿ ಅನ್ನದಾನ ಮಾಡಿಸ್ತಾ ಇದ್ದೀನಿ. ಒಬ್ಬ ಅಭಿಮಾನಿಯಾಗಿ ಇಡೀ ಕರ್ನಾಟಕದಲ್ಲಿ ಅಪ್ಪು ಬಾಸ್ ಹೆಸರು ದಾನ ಧರ್ಮ ಮಾಡ್ತಾ ಇದ್ದು ನಿಂತೋಗ್ಬಾರ್ದು, ನಾಲ್ಕು ಜನಕ್ಕೆ ಅಷ್ಟದವ್ರಿಗೆ ಊಟ ಕೊಡಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರತಿ 29ಕ್ಕೆ ಅಪ್ಪು ಬಾಸ್ ಹೆಸರು ಅನ್ನದಾನ ನಮ್ಮ ನಡ್ಕೊಂಡು ಹೋಗ್ತಾ ಇದೆ ಸರ್.
ಈಗ ಕೆಟ್ಟ ಪೋಸ್ಟ್ ಮಾಡೋರಿಗೆ, ಕೆಲವೊಂದಷ್ಟು ಪೋಸ್ಟ್ಗಳನ್ನ ವೈರಲ್ ಮಾಡೋರಿಗೆ, ಬೇರೆ ಬೇರೆ ರೀತಿಯಲ್ಲಿ ಹೇಳೋರಿಗೆ ನಿಮ್ಮ ಒಂದು ಫ್ಯಾನ್ ಬೇಸಿಂದ ಏನು ಎಚ್ಚರಿಕೆ ಕೊಡ್ತೀವಿ?
ಹಾಂ ಸರ್, ಅದೇ ಹೇಳ್ತಾರೆ ಸರ್, ದಯಮಾಡಿ ಪ್ರತಿಯೊಬ್ಬ ಹೀರೋಗಳು ಹೇಳ್ತೀನಿ ಕೇಳಿ. ನಾನು ಹೇಳೋದು ಸರ್, ನಮ್ಗೆ ಅಪ್ಪು ಬಾಸು ಅಣ್ಣವ್ರ ಕುಟುಂಬ ದೇವ್ರು ಹೆಂಗೋ ನಿಮ್ಗೆ ನಿಮ್ಮ ಹೀರೋಗಳು ದೇವರು, ನಾವು ಬೇಡ ಇಲ್ಲ ಅಂತ ಹೇಳಲ್ಲ. ಆದರೆ ಫೇಕ್ ಐಡಿ ಚರ್ಚೆ ಪದಗಳು ನಿಮಗೆ ತಾಕತ್ತು ಅನ್ನೋದಿದ್ರೆ, ದಮ್ಮು ಅನ್ನೋದಿದ್ರೆ ನಾನು ಓಪನಾಗಿ ಹೇಳ್ತೀನಿ ಸರ್, ಏನಾದರೂ ನೀವು ಮಾಡ್ತೀರಾ ಟ್ರೋಲು, ನಿಮ್ಮ ಐಡಿ ಹಾಕ್ಕೊಂಡು ನೀವು ತಾಕತ್ತಾಗಿದ್ರೆ ಮಾಡಿ, ಇಲ್ಲ ಒಂದು ವಿಡಿಯೋ ಲೈವ್ ಬಂದು ಮಾತಾಡಿ ಹಿಂಗೆ ಹಿಂಗೆ ಅಂತ. ಬರೀ ಫೇಕ್ ಐಡಿ ಕುತ್ಕೊಂಡ್ಬಿಟ್ಟು ಹಂಗಾಯ್ತು ಹಿಂಗಾಯ್ತು ಆಗೋಯ್ತು ಈಗೋಯ್ತು ಅದೆಲ್ಲ ಬೇಡ.
ಏನಕ್ಕೆ ಅಂದರೆ ಅಣ್ಣವ್ರ ಕುಟುಂಬ ಒಳ್ಳೆ ಕೆಲಸ ಮಾಡ್ಕೊತಾ ಇದ್ದೇವೆ, ಅಭಿಮಾನಿಗಳು ಒಳ್ಳೆ ಕೆಲಸ ಮಾಡ್ತಾ ಇರ್ತೀವಿ. ಆ ರೀತಿ ನಿಮ್ಮ ಹೀರೋಗಳು ಸರ್, ಅವ್ರ ಹೀರೋಗಳು ಸಿಕ್ಕಾಪಟ್ಟೆ ದಾನ ಧರ್ಮ ಮಾಡಿದ್ದಾರೆ ಸರ್. ಯಾವ ಯಾವ ಹೀರೋಗಳು ಈಗ ಇಂಡಸ್ಟ್ರಿಯಲ್ಲಿ ಇದ್ದಾರೆ, ಅವ್ರು ಸುಮಾರು ಹೀರೋಗಳು, ರಾಜ್ಯಾಧ್ಯಕ್ಷರು, ಅದಕ್ಕೆ ಸಂಬಂಧಪಟ್ಟವರು ನನ್ನ ಜೊತೆ ಟಚಲ್ಲಿದ್ದಾರೆ ಸರ್. ತುಂಬ ಒಳ್ಳೆ ಅಭಿಮಾನಿಗಳು ಇದೇ ರೀತಿ ದಾನ ಧರ್ಮ ಮಾಡೋದು, ಅನ್ನದಾನ ಮಾಡೋದು, ಏನೋ ಆಶ್ರಮಕ್ಕೆ ಹೋಗಿ ರೇಷನ್ ಕೊಡಿಸೋದು, ರಕ್ತದಾನ ಮಾಡೋದು, ಈ ಥರ ಎಲ್ಲ ಮಾಡ್ತಾರೆ. ಅಂಥದ್ದನ್ನ ಹೈಲೈಟ್ ಮಾಡಿ, ಆವಾಗ ನಿಮ್ಮ ಹೀರೋ ಹೆಸರು ಉಳಿಯುತ್ತೆ. ಅದು ಬಿಟ್ಬಿಟ್ಟು ನಿಮ್ಮ ಹೀರೋನ ಬೆಳ್ಸೋಕೆ ಹೋಗಿ ಅವ್ರಿಗೆ ಫೋಟೋಗಳು ಹಾಕ್ಕೊಂಡು ಇನ್ನೊಬ್ಬ ಹೀರೋನ ನೀವೇನೇ ಆದರೂ ಅವ್ರು ಹಂಗೆ ಹಿಂಗೆ ಅಂತ ತಿಳ್ಕೊಂಡಾದ್ರು ಏನೇ ಆದರೂ ಇಡೀ ಕರ್ನಾಟಕ ಅಲ್ಲ, ಇಡೀ ವಿಶ್ವಕ್ಕೆ ಗೊತ್ತು ಅಣ್ಣವ್ರ ಕುಟುಂಬ ಏನು ಅಂತ. ನೀವು ಏನೇ ಫೇಕ್ ಐಡಿ ಇಟ್ಕೊಂಡು ಈ ಚೇರ್ ಚಪಾತಿಗಳು ಆಟ ಆಡಿದ್ರು ಅದಕ್ಕೆ ಯಾರೂ ಬೊಗ್ಸಲ್ಲ. ಇನ್ನೂ ನಿಮ್ಮ ಹೀರೋ ಹೆಸರು ನೀವೇ ಹಾಳು ಮಾಡ್ಕೊತೀರೋ ಹೊರತು ಅವ್ರು ಹಿಂಗೆ ಹಂಗೆ ಅಂತ ಬರೀ ಫೇಕ್ ಐಡಿಗಳು ಸರ್. ನಾನು ಸುಮಾರು ನನ್ನ ಇದ್ರ ಮಟ್ಟಿಗೆ ಸಿಕ್ಕಾಪಟ್ಟೆ ಒಂದು ಹೋರಾಟ ಮಾಡಿದ್ದೀನಿ. ಈಗ ನಾನು ಬೇಕಾದರೆ ಸೈಬರ್ ಕ್ರೈಮಲ್ಲಿ ಕಮಿಷನರ್ ಆಫೀಸಲ್ಲಿ ಹೋಗ್ಬೋದು. ನಾನು ಸುಮಾರು ಕಂಪ್ಲೇಂಟ್ಗಳು ಕೊಟ್ಟಿದ್ದೀನಿ. ಸುಮಾರು ಜನಕ್ಕೆ ಕಂಪ್ಲೇಂಟ್ ಕೊಡಿಸಿ ಅವ್ರಿಗೆ ಯಾರ್ಯಾರು ಸಿಗ್ತಾರೆ ಅಂಥವ್ರಿಗೆ ತಕ್ಕ ಶಾಸ್ತಿನೂ ಮಾಡಿದ್ದೀನಿ ಸರ್. ಇದು ಇದೇ ರೀತಿ ಮುಂದುವರ್ಕೊಂಡು ಹೋಗ್ತಾ ಇದ್ದರೆ ಮುಂದಿನ ದಿನದಲ್ಲೇ ದೊಡ್ಡ ಉಗ್ರವಾದ ಹೋರಾಟ ಮಾಡ್ತೀವಿ. ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರು ಅಂದಮೇಲೆ ಪ್ರತಿಯೊಬ್ಬ ಹೀರೋಗಳ ಹೆಸರನ್ನ ಉಳ್ಸೋ ಕೆಲಸ ನಾವು ಅಭಿಮಾನಿಗಳು ಮಾಡಬೇಕು. ಯಾರೇ ಹೀರೋ ಆಗಿರ್ಬೋದು ಸರ್, ಆ ಅಭಿಮಾನಿಗಳು ಹೆಸರು ಉಳ್ಸೋ ಕೆಲಸ ಮಾಡಬೇಕು. ಅದು ಬಿಟ್ಬಿಟ್ಟು ನಿಮ್ಮ ಹೀರೋನ ಬಿಲ್ಡಪ್ ತಗೊಳಕ್ಕೆ ಹೋಗಿ ನಮ್ಮ ಹೀರೋನ ಡಮ್ಮಿ ಮಾಡೋಕೆ ಹೋದ ಅಂತಂದರೆ ನಿಮ್ಮ ಹೀರೋನೇ ಅಲ್ಲಿ ಡಮ್ಮಿ ಆಗೋದು. ಕಾಲಯ ತಸ್ಮೈ ನಮಃ ಅಂತ ಯಾರ್ಯಾರು ಏನು ಮಾಡ್ತಾ ಇದ್ದಾರೆ ಅದಕ್ಕೆ ತಕ್ಕನಾದ ಶಿಕ್ಷೆಗಳು ಅವ್ರವ್ರು ಅನುಭವಿಸ್ತಾ ಇದ್ದಾರೆ. ಅದೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಒಳ್ಳೆ ಕೆಲಸ ಮಾಡಿ ನಿಮ್ಮ ಹೀರೋ ಹೆಸರು ಉಳಿಸಿ, ಇನ್ನೊಬ್ಬರ ಬಗ್ಗೆ ಕಾಮೆಂಟು ಕೆಟ್ಟದಾಗಿ ಮಾಡಿ ಕರ್ನಾಟಕದಲ್ಲಿ ಗೊಂದಲ ಸೃಷ್ಟಿ ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಎಸ್ ಸರ್, ಫೈನಲಿ ಈಗ ಹಬ್ಬ ಮಾಡಕ್ಕೆ ರೆಡಿ ಆಗಿದ್ದೀರಾ? 6 ಗಂಟೆಗೆ ಇನ್ನ ನಿಮ್ಗೆ ಇನ್ನೂ ಪರ್ಮಿಷನ್ ಸಿಕ್ಕಿಲ್ಲ. 6 ಗಂಟೆಗೆ ಪರ್ಮಿಷನ್ ಸಿಕ್ತಿದ್ದಂಗೆ ಹೆಂಗಿರುತ್ತೆ ಹೆಂಗೆ ಅಂತ.
ಹೌದೌದು ಸರ್.
ಆಮೇಲೆ ಪಟಾಕಿ ಎಲ್ಲ ಸಿಡಿಸಬಾರ್ದು ಅಂತೆಲ್ಲ ಒಂದು ಬೋರ್ಡ್ ಹಾಕಿರೋದು ಕೂಡ ನೋಡಿದ್ದೀನಿ.
ಹಾಂ, ಹೌದು ಹೌದು, ಅದೇ
ಆ ಬೋರ್ಡ್ನ ಒಳಗಡೆ ಇಟ್ಬಿಟ್ಟಿದ್ದಾರೆ ಅವರು.
ಅದೇ ಸರ್. ಆ ಕಾರಣ ಏನು ಅಂತಂದರೆ ಅದೇ ಈಗ ಥಿಯೇಟ್ರಲ್ಲಿ ಒಳಗಡೆ ಹೇಳ್ತಾ ಇದ್ರು, ಏನಕ್ಕಪ್ಪ ಪರ್ಮಿಷನ್ ಇದೆಲ್ಲ ಅಂತಂದರೆ, ಹೋದ್ ಸತಿ ಜಾಕಿಗೆ ಮೈನ್ ರೋಡಲ್ಲಿ ಅಭಿಮಾನಿಗಳು ಸಹ ಹೇಳಿದ್ನಲ್ಲ, ಏನೋ 500-1000 ಜನ ಅಂದ್ರೆ ಪರವಾಗಿಲ್ಲ, 5,000 6,000 ಜನ ಸೇರಿದ್ರು. ಎಲ್ಲ ಏನು ಮಾಡ್ಬಿಟ್ರು, ಮೈನ್ ರೋಡಲ್ಲಿ ಎತ್ಕೊಂಡೋಗಿ ಪಟಾಕಿ ಇಕ್ಬಿಟ್ಟು ರೋಡೇ ಬ್ಲಾಕ್ ಮಾಡಿಬಿಟ್ಟು ಪಾಪ ಥಿಯೇಟ್ರ್ ಅವ್ರಿಗೆ ಇಲ್ಲಿಗೆ ಸಂಬಂಧಪಟ್ಟವರು ಉಪ್ಪರ್ಪೇಟೆ ಪೊಲೀಸ್ ಸ್ಟೇಷನ್ಕಿಂದ ಫೋನ್ ಮಾಡಿ ನಿಮ್ಮ ಥಿಯೇಟ್ರ್ ಈ ಥರ ಈ ಥರ ಆಗ್ತಾಯಿದೆ ಅಂತ. ಅಭಿಮಾನಿಗಳನ್ನ ಯಾರು ತಡೆಯೋಕ್ಕಾಗಲ್ಲ ಸರ್. ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ರಾಜವಂಶದ ಅಭಿಮಾನಿಗಳಿಗೆ ದಯವಿಟ್ಟು ಕೇಳ್ಕೊತಾ ಇದ್ದೀನಿ, ಸಿನಿಮಾ ರಿಲೀಸ್ ಆಗಿ ನಾವು ಸಂಭ್ರಮ ಮಾಡೋಣ. ಯಾವ ರೀತಿ ಮಾಡಬೇಕು, ಈ ಚಿತ್ರ ಥಿಯೇಟ್ರನ್ನ ಚೌಕಟ್ಟಿನಲ್ಲಿ ಮಾಡೋಣ. ಥಿಯೇಟ್ರ್ ಬ್ಲ್ಯಾಕ್ ಮಾಡಿ ಇದು ಮಾಡೋದು ಅಂದರೆ ಈ ಥರ ನೋಡಿ ಸ್ಪೆಷಲ್ ಶೋ ಕೊಡಲ್ಲ, ಪಾಪ ಥಿಯೇಟ್ರು ಹಾಕೋರಿಗೆ ತೊಂದರೆ ಕೊಡೋದು ಬೇಡ. ನಮ್ದೇನೇ ಸೆಲೆಬ್ರೇಷನ್ ಇತ್ತು ಅಂತಂದ್ರೆ ಈ ಗೇಟ್ ಒಳಗಡೆ ಏನಿದೆ ಆ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಮೂಲಕ ರಾಜವಂಶ ಅಭಿಮಾನಿ ಕೇಳ್ಕೊತಾ ಇದ್ದೀನಿ sir.
Thank you sir, thank you so much.